ಎಲ್ಲ ಸ್ಪರ್ಧಾ ಮಿತ್ರರಿಗೆ, ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇನ್ನು ಒಂದೇ ಒಂದು ದಿನ ಬಾಕಿ ಇರೋದು ನಾಳೆ. ನಾಡಿದ್ದು ಎಲ್ಲರದು ಎಕ್ಸಾಮ್ ಇದೆ. ಸೊ ನಾನು ಲಾಸ್ಟ್ ಮೊಮೆಂಟಲ್ಲಿ ಮ್ಯಾಥಮೆಟಿಕ್ಸು ಮ್ಯಾಥ್ಸ್ ಕ್ವಶನ್ಗಳನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು, ಯಾವ್ಯಾವ ಚಾಪ್ಟರ್ಗಳು ಇಂಪಾರ್ಟೆಂಟ್, ಯಾವ್ಯಾವ ಕಾನ್ಸೆಪ್ಟ್ ಇಂಪಾರ್ಟೆಂಟ್ ಅನ್ನೋದನ್ನು ನಾನು ಸ್ವಲ್ಪ ಐಡಿಯಾ ಹೇಳಬೇಕು ಅಂತ ಮಾಡಿದ್ದೀನಿ. ಸೊ ದಯವಿಟ್ಟು ಎಲ್ಲ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೆಲ್ಪ್ ಆಗಲಿ, ಯಾರ್ಯಾರಿದ್ದಾರೋ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೀವು ಲೈವಲ್ಲಿ ಎಷ್ಟು ಚೆನ್ನಾಗಿ ಕೇಳ್ತೀರೋ ಅಷ್ಟು ಅರ್ಥ ಆಗುತ್ತೆ. ಓಕೆ, ಸ್ಟಾರ್ಟ್ ಮಾಡೋಣ. ಮ್ಯಾಥ್ಸು ಮತ್ತು ಮೆಂಟಲ್ ಎಬಿಲಿಟಿ ಯಾವುದು ಇಂಪಾರ್ಟೆಂಟ? ಭಾಳ ಟೆನ್ಷನ್ ಮಾಡಿಕೊಂಡು ಯಾವ್ದು ಓದಬೇಕು ಯಾವುದು ಬಿಡಬೇಕು ಏನೂ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ನಾನು ಒನ್ ಬೈ ಒನ್ ಸೀರಿಯಲ್ ಆಗಿ ಹೇಳ್ಕೊಂತ ಹೋಗ್ತೀನಿ, ಅವುಗಳನ್ನಷ್ಟೇ ಮಾಡಿಬಿಡ್ರಿ ಸಾಕು, ಬೇರೆ ಯಾವ ಮಾಡೋ ಅವಶ್ಯಕತೆ ಇಲ್ರಿ. ನೀವು ಅಗದಿ ಬೇಸಿಕ್ ಆಗಿ ನೀವು ಆ ಕಾನ್ಸಂಟ್ರೇಷನ್ ಇಟ್ಟು ನೀವು ಕ್ವಶನ್ಗಳನ್ನ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಹತ್ತರಿಂದ ಹದಿನೈದು ಕ್ವಶನ್ಗಳು ಬರೋ ಚಾನ್ಸಸ್ ಇರ್ತಾವ. ಕೆಲವೊಂದು ಟೈಮ್ ಹತ್ತ ಕ್ವಶನ್ ಬರ್ಬೋದು, ಕೆಲವೊಂದು ಟೈಮ್ ಐದೇ ಕ್ವಶನ್ ಬರ್ಬೋದು, ಕೆಲವೊಂದು ಟೈಮ್ ಹದಿನೈದು ಕ್ವಶನ್ಸು ಬರ್ಬೋದು. ಬಟ್ ನಾನೇನ್ ಹೇಳ್ತೀನಿ ಅಂದ್ರ, ನಿಮಗ್ ಬಂದಷ್ಟು ಕ್ವಶನ್ಗಳನ್ನ ಎಕ್ಯುರೇಟ್ ಆಗಿ ಸಾಲ್ವ್ ಮಾಡ್ರಿ. ನೀವು ಎಲ್ಲಾ ಬಿಟ್ಟು ಸುಮ್ನೆ ಮನ್ಸಿಗೆ ಬಂದಿದ್ದು ಬರ್ಲಿಲ್ಲಪ್ಪ ಅಂತೇಳಿ ಯಾವುದೋ ಒಂದು ಆಪ್ಷನ್ ಅನ್ನ ಹಾಕಕ್ ಹೋಗ್ಬೇಡ್ರಿ. ಒಂದೇ ಒಂದು ಮಾರ್ಕ್ಸ್ ಇಂದ ನೀವು ಲಕ್ಷಗಟ್ಲೆ ರ್ಯಾಂಕಿಂಗ್ ಹಿಂದ್ ಬಂದ್ಬಿಡ್ತೀರಿ. ಅದೇ ಒಂದೇ ಮಾರ್ಕ್ಸ್ ನಿಮ್ಗೆ ಎಷ್ಟೋ ಹೆಲ್ಪ್ ಆಗ್ತದ. ಓಕೆ, ಇವಾಗ ನಾವು ಕಾನ್ಸೆಪ್ಟಿಗೆ ಬರೋಣ. ನಾನು ಫಸ್ಟ್ ಗಣಿತ ವಿಷಯದಾಗ ಯಾವ್ಯಾವ ಚಾಪ್ಟರ್ ಮಾಡಿದ್ರ ಒಳ್ಳೇದು, ಯಾವುದು ಬಿಟ್ರೆ ಒಳ್ಳೇದು. ಒಂದಿಸ್ ಮಂದಿ ಎಲ್ಲಾನು ಬಿಡಿಸ್ತಿರ್ತಾರೆ. ಈ ಸದ ಒಂದ್ ಗಾದೆ ಮಾತು, ಕಸ ತಿನ್ನೋದಕ್ಕಿಂತ ತುಸು ತಿನ್ನೋದು ಬಹಳ ಉತ್ತಮ. ಒಂದ್ ದಿನ ಟೈಮ್ ಅದ, ಒಂದ್ ದಿನ ಟೈಮ್ ಅದ. ನಾ ಹೇಳ್ದಟ್ಟು ನೀವು ಕಾನ್ಸಂಟ್ರೇಷನ್ ಇಟ್ಟು ಮಾಡಿ ನೋಡ್ರಿ, ನೀವು ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗ್ತೀರಿ. ಓಕೆ, ಒಂದನೇ ಪಾಯಿಂಟ್. ಈಗ ಕನಸು ಬಿದ್ದಿರ್ತದ ಒಂದಿಸ್ ಮಂದಿಗೆ ಎಕ್ಸಾಮ್ ಪಾಸ್ ಆಗಿ ಲಿಸ್ಟ್ನಾಗ ಹೆಸರು ಕೂತ್ ಪೊಲೀಸ್ ಅರ್ಬಿ ಹಾಕೊಂಡಂಗ ಅನಸ್ತಿರ್ತದ ಅವ್ರಿಗೆ. ಬಾ, ಮೊದಲು ಮ್ಯಾಥ್ಸ್ ಕ್ವಶನ್ ಬಿಡಿಸೋನು. ಹಾ, ಸ್ವಲ್ಪ ಆಕ್ಟಿವ್ ಇರು. ನಿನ್ನ ನಾಳೆಗೆಲ್ಲ ನಿಮ್ ಕೈಯಾಗ ಒಂದ್ ಅಧಿಕಾರ ಕೊಡೋರ್ ಅದಾರ. ಹಿಂಗ್ ಕೂತ್ರ ಹೆಂಗ ಮಬ್ಬರ್ಗತೆ? ಕಳಸ್ರಿ. ಸುಮ್ನೆ ಕುಂತ ಟೈಮ್ ವೇಸ್ಟ್ ಮಾಡ್ಬಿಡ್ರಿ. ಒಂದು ಪೇಪರ್ ತಗೋರಿ, ಒಂದು ಪೆನ್ ತಗೋರಿ, ಬಿಡಿಸ್ರಿ. Practice more practice, man will be perfect. ಇದು ಒಂದು ಒಳ್ಳೆ ಅಪರ್ಚುನಿಟಿ. ಮೂರ್ ಸಾವಿರದ ಇಪ್ಪತ್ನಾಲ್ಕು ಸೀಟ್ ಒಳಗ ಮೂರ್ ಸಾವಿರದ ಇಪ್ಪತ್ತ್ ಮೂರನೇ ರ್ಯಾಂಕ್ ನಮ್ದಾಗಿರ್ಲಿ. ಇಲ್ರಿ, ನಾ ಫಸ್ಟ್ ಬರ್ಬೇಕನ್ನ ಆಸೆ. ನೀ ಫಸ್ಟ್ ಬಾ, ಸೆಕೆಂಡ್ ಬಾ, ಥರ್ಡ್ ಬಾ, ಒಟ್ಟ ಆ ಲಿಸ್ಟ್ನಾಗ ಹೆಸರು ಬರ್ಲಪ್ಪ ಈ ಸಲ. ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡ್ಲಿ. ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ರಿ ದಯವಿಟ್ಟು. ಎಸ್, ಟೈಮ್ ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡ್ರಿ. It's my humble request. ಇಡ್ ದಿನ ಕಷ್ಟಪಟ್ಟು ಓದಾಕತ್ತೀರಿ, ತಂದೆ ತಾಯಿ ಖುಷಿ ಪಡ್ತಾರ. ಅಟ್ಲೀಸ್ಟ್ ಅವ್ರ ಖುಷಿಗೋಸ್ಕರನಾದ್ರೂ ಓದ್ರಪ್ಪ. ಇನ್ ನಾಳೆ ಒಂದಿನ ಟೈಮ್ ಅದ, ಒನ್ ಡೇ ಓನ್ಲಿ. ಆ ಒಂದ್ ದಿನ ಸರಿಯಾಗಿ ಯೂಸ್ ಮಾಡ್ಕೊಳ್ರಿ.
ಹಾ, ನಾನ್ ಬಿಡಿಸ್ಲಾ ಈ ಕ್ವಶನ್ ಅನ್ನ? ಎಸ್, ಬನ್ನಿ. ಆ ಅದೇನಂತಾರ, ಆ ಅವ್ರು ಮಾಡೋರು ಮಾಡ್ತಿರ್ತಾರ, ಕಾಯಕ್ ಮ್ಯಾಲ ಒಬ್ಬವ ಇರ್ತಾನ. ಎಲ್ಲ ನಮ್ಮ ಕೆಟ್ಟದ್ದು ನಮ್ಮ ಒಳ್ಳೇದನ್ನ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ನಮಗೇನ್ ಮಾಡ್ಬೇಕು ದೇವ್ರು ಒಳ್ಳೇದೇ ಮಾಡ್ತಾನ. ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಎಸ್, ಅರ್ಥ ಆಗೈತಾ? ನಾನು ಇನ್ನೊಂದು ಕ್ವಶನ್ ಕೊಡ್ತೀನಪ್ಪ. ಪೆನ್ನ ನೋಟ್ಬುಕ್ ಇದ್ರನೆ ಮ್ಯಾಥ್ಸ್ ಸಾಲ್ವ್ ಮಾಡ್ತೀನಿ ಅಂತ ಅಲ್ಲ, ನಮ್ಮ ಮನಸ್ಥಿತಿ ಗಟ್ಟಿಯಾಗಿರ್ಬೇಕು, ಮಾಡ್ತೀನಿ ಅನ್ನುವಂತ ಛಲ ಇರ್ಬೇಕು. ಅಂದಾಗ ಮಾತ್ರ ನೀ ಮಾಡಕ್ ಸಾಧ್ಯ. ನಿನಗ್ ಪೆನ್ ಅವಶ್ಯಕತೆ ಇಲ್ಲ, ಪೇಪರ್ ಅವಶ್ಯಕತೆ ಇಲ್ಲ. ಪೆನ್ನ ಪೇಪರ್ ತಗೊಂಡ್ ಏನ್ ಮಾಡವ ಹೇಳು? ಮೊದಲು ನಮ್ಮ ಮನಸ್ಸೇ ಕರೆಕ್ಟ್ ಆಗಿರ್ಲಿಲ್ಲ ಅಂದ್ರ ವಿದೌಟ್ ಪೆನ್ ಪೇಪರ್ ಏನ್ ಅವಶ್ಯಕತೆ ಇಲ್ಲ ಅಣ್ಣ. ನಿನ್ನ ಮಾಡ್ಬೇಕನ್ನ ಮನಸ್ಸಿತ್ತ ತಿಳ್ಕೊ, ಪೆನ್ನ ಪೇಪರ್ ಇಲ್ಲಾರ್ದೇನೆ ನೀ ಮಾಡಿ ತೋರಿಸ್ತಿ. ಹಾ.